ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಒಂದು ಬಿಗ್ ಬಿಗ್ ಅಪ್ಡೇಟ್ ಬಂದಿರುವಂತದ್ದು, ಎಲ್ಲರೂ ಕಾಯ್ತಾ ಇದ್ದಿದ್ದಂತ ದಿನ ಇವತ್ ಆಗಿರಬಹುದು ಬಹುಶೇಕಡ. ಅದನ್ನ ತಿಳ್ಕೊಬೇಕು ಅಂತ ಹೇಳಿದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. BPL rationcard application ಹಾಕ್ಲಿಕ್ಕೆ ಯಾವಾಗ ಅರ್ಜಿನ ಸಲ್ಲಿಸಲಿಕ್ಕೆ ನಮ್ಗೆ ಅವಕಾಶ ಕೊಡ್ತಾರೆ ಅಂತ ಕಾಯ್ತಾ ಇದ್ದಿದ್ದಂಥವ್ರಿಗೆ ಇವಾಗ ಬಂದಿರುವಂತ ಒಂದು ಗುಡ್ ನ್ಯೂಸ್ನ ನಿಮ್ಮೊಟ್ಟಿಗೆ ನಾನು ಹಂಚ್ಕೋತೀನಿ. ಸ್ಕಿಪ್ ಮಾಡ್ದಿರೋ ಹಾಗೆ ಹಾಗೆ ನೋಡಿ. ಹಾಗೇನೆ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ನೋಡಿ ಸ್ನೇಹಿತರೆ, ಇವಾಗ BPL rationcard ಅರ್ಜಿ ಸಲ್ಲಿಕೆಗೆ ಯಾರಿಗೆಲ್ಲ ಅವಕಾಶ ಕೊಟ್ಟಿದ್ದಾರೆ, ನಾವು ಎಲ್ಲಿಗೆ ಹೋಗಿ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಸರ್ಟನ್ ಜನಕ್ಕೆ ಮಾತ್ರ ಇವಾಗ ಈ ಒಂದು ಅರ್ಜಿ ಸಲ್ಲಿಸಕ್ಕೆ ಕೊಟ್ಟಿರುವಂತ ಅವಕಾಶ ಯಾರ್ಯಾರು ಅಂತ ಹೇಳ್ತೀನಿ. ಈಗಾಗಲೇ ಪಡಿತರ ಚೀಟಿ ಹೊಂದಿಲ್ಲದೆ ಇದ್ದವರು, ಅಂದ್ರೆ ಹೇಳಿದ್ರೆ ನೀವು ಹೊಸದಾಗಿ ಟೋಟಲಿ ಹೊಸದಾಗಿ ನಾನು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅನ್ನೋರು, ಹೊಸದಾಗಿ ಮದುವೆಯಾದ ದಂಪತಿಗಳು, ನ್ಯೂಲಿ ವೆಡ್ಸ್, ಇವಾಗ ರೀಸೆಂಟಾಗಿ ಯಾರಾದ್ರೂ ಮದುವೆ ಆಗಿದ್ದೀರಾ ಇಂಥವ್ರು, ಹೊಸದಾಗಿ ಮನೆಯ ಸ್ಥಳಾಂತರ ಮಾಡಿರುವಂತ ವ್ಯಕ್ತಿಗಳು, ಒಂದು ಅಡ್ರೆಸ್ ಇಂದ ಇನ್ನೊಂದು ಅಡ್ರೆಸ್ಗೆ ನೀವು ಸ್ಥಳಾಂತರ ಮಾಡಿರ್ತೀರಾ, ನಿಮ್ಮ ರೇಷನ್ ಡಿಪೋ ಕೂಡ ಇಲ್ಲಿ ಚೇಂಜಸ್ ಆಗುತ್ತೆ. ಇಂಥವರಿಗೆ ಮಾತ್ರ ಇವಾಗ ಅವಕಾಶನ ಕೊಟ್ಟಿರುವಂತದ್ದು. ಆದ್ರೆ ನೀವು ಇದಕ್ಕೆ ಬೆಂಗಳೂರನ್ನು, ಗ್ರಾಮೀಣವನ್ನು ಅಥವಾ ಕರ್ನಾಟಕವನ್ನು ಮುಂದೆ ನಿಂತ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವೇ ಸಹ ಆನ್ಲೈನ್ ಅಲ್ಲಿ ಹೇಗೆ ಅಂತ ಹೇಳಿ ಮಾಡ್ಬೋದು. ನಾನು ಹೇಳ್ತೀನಿ ಹೇಗೆ ಅಂತ. ಸೊ ಅಪ್ಲಿಕೇಶನ್ ನಿಮಗೆ ಬೇಕಾಗಿರುವಂತ ಡಾಕ್ಯುಮೆಂಟ್ಸ್ಗಳನ್ನ ನಾನು ಹೇಳ್ಬಿಡ್ತೀನಿ. ನಿಮ್ಮ ಗುರುತಿನ ಚೀಟಿ ಇಟ್ಕೋಬೇಕಂತ ಹೇಳಿದ್ರೆ ಆಧಾರ್ ಕಾರ್ಡ್ನ ಇಟ್ಕೋತೀರಾ, ವೋಟರ್ ID ಅಥವಾ ಡ್ರೈವಿಂಗ್ ಲೈಸೆನ್ಸ್ ಯಾವ್ದನ್ನ ಬೇಕಾದ್ರೂ ಇಟ್ಕೋಬಹುದು. ಹಾಗೆ ನಿಮ್ಮ ಆದಾಯ ಪ್ರಮಾಣ ಪತ್ರ ಇಟ್ಕೋಬೇಕು, ಪಾಸ್ಪೋರ್ಟ್ ಸೈಜಿನ ಫೋಟೋ ಇಟ್ಕೋಬೇಕಾಗತ್ತೆ. ಹಾಗೇನೆ ನಿಮ್ಮ ಮೊಬೈಲ್ ನಂಬರು, ಬ್ಯಾಂಕ್ ಡೀಟೇಲ್ಸು, ಹಾಗೇನೆ ಮನೆಯಲ್ಲಿ ಇರುವಂತವ್ರದ್ದು ಎಲ್ಲರದ್ದು ಆಧಾರ್ ಕಾರ್ಡ್ಗಳನ್ನ ಇಟ್ಕೋಬೇಕಾಗತ್ತೆ. ಇದನ್ನಿಷ್ಟನ್ನು ಇಟ್ಕೊಂಡು ನೀವು ಆಹಾರ ವೆಬ್ಸೈಟಿಗೆ ಹೋಗ್ಬೇಕಾಗತ್ತೆ. If in case ನಿಮ್ಗೆ ಇದು ಗೊತ್ತಾಗಿಲ್ಲ ಮಾಡೋದಕ್ಕೆ ಅಂತ ಹೇಳಿದ್ರೆ ನೀವು ವೆಬ್ ಸೈಬರ್ ಸೆಂಟರ್ ಅಂತ ನಾವೇನ್ ಕರಿತೀವಿ, ಇಲ್ಲ ಈ CSC ಕೇಂದ್ರಗಳು ಅಂತ ಏನ್ ಬರುತ್ತೆ, ಗೌರ್ಮೆಂಟ್ ಅವ್ರದ್ದು ಒಂದು CSC ಕೇಂದ್ರಗಳು ಅಂತ ಬರುತ್ತೆ. ಈ ಕೇಂದ್ರಗಳಿಗೆ ಹೋಗಿ ನೀವು ಅವ್ರ ಹತ್ರ ಹೇಳಿದ್ರೆ ಅಪ್ಲಿಕೇಶನ್ ಹಾಕೊಡ್ತಾರೆ. ಬಟ್ ಇವಾಗ ಈ ಕೇವಲ ಈ ಒಂದಷ್ಟು ಕ್ಯಾಟಗರೀಸ್ ಹೇಳಿದ್ನಲ್ಲ, ಹೊಸದಾಗಿ ಮದುವೆ ಆಗಿರೋರು, ಮನೆ ಚೇಂಜ್ ಮಾಡಿರೋರು, ಹೊಸದಾಗೆ ರೇಷನ್ ಕಾರ್ಡ್ ಹಾಕ್ಬೇಕು ಅಂತ ಇರೋರು, ಇಂಥವರಿಗೆ ಮಾತ್ರ ಅವಕಾಶನ ಕಲ್ಪಿಸ್ಕೊಟ್ಟಿರುವಂತದ್ದು. ಎಲ್ಲಾರು ಹೋಗಿ ನಿಂತ್ಕೊಳ್ಳೋಕ್ ಹೋಗ್ಬೇಡಿ. ಅಥವಾ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಲ್ಲ, ಯಾರಿಗೂ ಅವಕಾಶ ಕೊಟ್ಟಿಲ್ಲ, ಇಷ್ಟು ಅವ್ರಿಗೆ ಮಾತ್ರ ಕೊಟ್ಟಿರುವಂತದ್ದು. ಆಹಾರ ವೆಬ್ಸೈಟಿಗೆ ಲಾಗಿನ್ ಆಗ್ಬೇಕಾಗತ್ತೆ. ಲಾಗಿನ್ ಅಂದ್ರೆ ನೀವು ವೆಬ್ಸೈಟ್ ಆನ್ಲೈನ್ ಗೂಗಲ್ ಅಲ್ಲಿ ಹೋಗ್ತೀರಾ, ಆಹಾರ ವೆಬ್ಸೈಟಿಗೆ ಹೋಗ್ತೀರಾ, ಅಲ್ಲಿ ನೀವು ಸೇವೆಗಳಂತ ಹೇಳಿ ಒಂದು ಅಪ್ಲಿಕೇಶನ್ ಕಾಣುತ್ತೆ. ಸೇವೆಗಳು ಅನ್ನೋ ಅಂಡರ್ ಅಲ್ಲಿ ನಿಮಗೆ ಆಲ್ರೆಡಿ ಇವಾಗ ರೇಷನ್ ಕಾರ್ಡ್ ಅರ್ಜಿಗೆ ಅಪ್ಲಿಕೇಶನ್ಗೆ ಅಲ್ಲಿ ನಿಮ್ಗೆ ಓಪನ್ ಆಗಿರುವಂತದ್ದು ತೋರಿಸ್ತಾ ಇರುವಂತದ್ದು. ಸೊ ನಾನು ಹೇಳಿರೋ ಹಾಗೆ ನೀವು CSC ಕೇಂದ್ರಗಳಿಗೆ ಹೋಗ್ಬಿಟ್ಟು ಇದನ್ನ ಅಪ್ಲಿಕೇಶನ್ ಹಾಕ್ಬೋದು. ಬೆಂಗಳೂರನ್ನು ಕರ್ನಾಟಕವನ್ನು ಮುಂದೆ ಹೋಗಕ್ ಹೋಗ್ಬೇಡಿ, ಯಾಕಂದ್ರೆ ಅವರು ಇದನ್ನ ಮಾಡ್ತಾ ಇಲ್ಲ. ಒಂದು ನಾವೇ ಆನ್ಲೈನ್ ಅಲ್ಲಿ ಗೊತ್ತಿದ್ರೆ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ CSC ಕೇಂದ್ರಗಳಿಗೆ ಹೋಗೋದು ಉತ್ತಮವಾದ ಕೆಲಸ. ಇಲ್ಲ ಅಂತ ಹೇಳಿದ್ರೆ if in case ನಿಮ್ಮ ರೇಷನ್ ಕಾರ್ಡಿನ ಪಟ್ಟಿಗಳನ್ನ ನಾವು ನೋಡ್ಬೇಕು ಅಂತ ಹೇಳಿದ್ರು ಸಹ ನಾನು ಆಲ್ರೆಡಿ ನಿಮ್ಗೆ ಹೇಗೆ ನೋಡೋದು ಅಂತಾನು ಸಹ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅಪ್ರೂವಲ್ ಆಗಿರುವಂತದ್ದು, ಹಾಗೇನೆ ಕ್ಯಾನ್ಸಲೇಷನ್ ಆಗಿರುವಂತದ್ದು, ಇದನ್ನು ಸಹ ನೀವು ಆನ್ಲೈನ್ ಅಲ್ಲಿ ಚೆಕ್ನ ಮಾಡ್ಕೋಬಹುದು. ಸೊ ಇದಕ್ಕೆ ಕಾಲಾವಕಾಶ ಸೋಮವಾರ, ಮಂಗಳವಾರ ಇರುತ್ತೆ. ಸೊ ಬೇಗ ಹೋಗಿ ಮಾಡ್ಕೊಳ್ಳಿ, ಯಾಕಂದ್ರೆ 2 ದಿನ ಮಾತ್ರ ಅವಕಾಶ ಅಂತ ಹೇಳಿದ್ದೆ ನಾನು ಆಲ್ರೆಡಿ ನಿಮಗೆ. ಸೊ ಸೋಮವಾರ ಕೊಟ್ಟಿದ್ದಾರೆ, ನೀವು ಟಕ್ ಅಂತ ಹೋಗ್ಬಿಟ್ಟು ಮಾಡ್ಕೊಳ್ಳಿ, ಮಾಡಿಸ್ಕೊಂಡು ಬನ್ನಿ. ಸೊ ರೇಷನ್ ಕಾರ್ಡಿನ ಅಪ್ಡೇಟು ಇದಾಗಿತ್ತು. ಇದರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಹೋಗಿ ಈಗಲೇ ಅರ್ಜಿನ ಸಲ್ಲಿಸೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.